Hello, ನಮಸ್ತೆ ಎಲ್ರಿಗೂ. ಎಲ್ರಿಗೂ ಹಬ್ಬದ ಶುಭಾಶಯಗಳು. ಎಲ್ಲರೂ ಹಬ್ಬನ ಸೂಪರಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ನೀವೀಗ ಜಸ್ಟ್ ಅಂದ್ಕೊಳ್ಳಿ, ನಿಮಗೆ ಜಾಸ್ತಿ ಮೇಕಪ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಆದರೂ ಕೂಡ ನಿಮ್ಮ ಮುಖ ಸೂಪರಾಗಿ ಗ್ಲೋ ಆಗಬೇಕು, ಸಖತ್ತಾಗಿ ಕಾಣಬೇಕು, ಕ್ಲಾಸಾಗಿ ಕಾಣಬೇಕು ಅಂತಂದರೆ ಏನು ಮಾಡ್ತೀರಾ, ಏನು ಮಾಡ್ಬೋದು? ಇವತ್ತೊಂದು ಸೂಪರ್ ಟಿಪ್ಸನ್ನು ನಾನು ಹೇಳ್ತಾ ಇದ್ದೇನೆ. ಒಂದು ಅದ್ಭುತವಾಗಿರುವಂಥ ಮ್ಯಾಜಿಕಲ್ ಅನ್ನುವಂಥ ಕ್ರೀಮ್ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಇದರ ಹಿಂದೆ ಕೂಡ ಈ ವಿಡಿಯೋ ನಾನು ಮಾಡಿದ್ದೆ. ನನ್ನ ಮೋಸ್ಟ್ ಅಂತಂದರೆ ನನ್ನ ತುಂಬ ಫೇವ್ರೆಟ್ ಕ್ರೀಮ್. ನಾನು ಫೌಂಡೇಶನ್ ಕ್ರೀಮ್ ಹಾಕ್ತೀನೋ ಅಥವಾ ಮೇಕಪ್ ಮಾಡ್ತೀನೋ ಅದು ಸೆಕೆಂಡ್ರಿ, ಬಟ್ ಈ ಒಂದು ಕ್ರೀಮನ್ನಿದೆಯಲ್ವ ನಾನು ಮಿಸ್ಸೇ ಮಾಡಲ್ಲ. ಇವತ್ತು ಮತ್ತೆ ಹೊಸದಾಗಿ ತರಿಸಿರುವಂಥದ್ದು ಇದು. ನನ್ನ ಹತ್ರ ರೆಗ್ಯುಲರ್ ಆಗಿರುತ್ತೆ, ನನ್ನ ಬ್ಯಾಗಲ್ಲೂ ಇರುತ್ತೆ, ಮನೆಯಲ್ಲೂ ಇರುತ್ತೆ. ಹಾಗಾದರೆ ಈ ಕ್ರೀಮ್ದು ಅಂತ ಅದ್ಭುತ ಬೆನಿಫಿಟ್ ಏನು, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ಇಂಥದ್ದೇ ಸೂಪರ್ ಆಗಿರುವಂಥ ವೀಡಿಯೋಗಳನ್ನು ಹಾಕ್ತಾ ಇರ್ತೇನೆ, ಅದು ನಿಮಗೆ ತುಂಬ ಬೆನಿಫಿಟ್ ಆಗ್ಬೋದು. ಮೊದಲನೆಯದಾಗಿ ಈ ಕ್ರೀಮ್ ಬಗ್ಗೆ ಹೇಳೋಣ. ಈ ಕ್ರೀಮ್ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ನೀವು ಮೇಕಪ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ, ನಿಮ್ಮ ಮುಖಕ್ಕೆ ಸಖತ್ ಗ್ಲೋ ಕೊಡುತ್ತೆ. ಒಂಥರ ಫೌಂಡೇಶನ್ ಹಾಗೆ ನೀಟಾಗಿ ಮುಖಕ್ಕೆ ನಾವೊಂದು ಲೈಟಾಗಿ ಟಚಪ್ ಮಾಡಿದರೆ ಹೆಂಗಿರುತ್ತೆ, ಆ ಗ್ಲೋ ಹೆಂಗಿರುತ್ತೆ, ಆ ಥರ ಗ್ಲೋ ಕೊಡುತ್ತೆ. ಮಾಯ್ಶ್ಚರೈಸರ್ ಥರ ಕೂಡ ಇದು ವರ್ಕ್ ಆಗುತ್ತೆ, ಹೈಲೈಟರ್ ಥರ ಕೂಡ ಇದು ವರ್ಕ್ ಆಗುತ್ತೆ. ಹೈಲೈಟರ್ ಅಂತಂದರೆ ಮೇಕಪ್ ಎಲ್ಲ ಹಾಕಿದ ನಂತರ ನಾವು ಇಲ್ಲಿ ಚೀಕ್ ಬೋನ್ಸ್ಗಳಿಗೆ, ನೋಸ್ ಮತ್ತು ಇಲ್ಲೆಲ್ಲ ಅಪ್ಲೈ ಮಾಡ್ತೀವಿ. ಅಂದರೆ ಮುಖ ಹೈಲೈಟ್ ಆಗಬೇಕು, ಆ ಗ್ಲೋ ಕಾಣಬೇಕು ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಅದು ಹೈಲೈಟರ್ ಅಂತ ಹಚ್ತೀವಿ, ಆ ಥರ ಕೂಡ ಕೆಲಸ ಮಾಡುತ್ತೆ. ಫೌಂಡೇಶನ್ ಹಾಕೋಕ್ಕಿಂತ ಮುಂಚೆ ಪ್ರೈಮರ್ ಅಂತ ಅಪ್ಲೈ ಮಾಡ್ತೀವಿ. ಯಾಕಂತಂದರೆ ಫೌಂಡೇಶನ್ ಅಥವಾ ಮೇಕಪ್ ಮಾಡಿದ ಏನ ಏನಾಗುತ್ತೆ, ಕ್ಲೀನಾಗಿ ಮುಖಕ್ಕೆ ಸೆಟ್ ಆಗಬೇಕು ಅಂತ ಪ್ರೈಮರ್ ಅಂತ ಒಂದು ಅಪ್ಲೈ ಮಾಡ್ತೀವಿ. ಅದರ ಹಾಗೆ ಕೂಡ ಇದು ವರ್ಕ್ ಮಾಡುತ್ತೆ. ನ್ಯಾಚುರಲ್ ಆಗಿ ಮಾಯ್ಶ್ಚರೈಸರ್, ಗ್ಲೋಯಿಂಗ್ ಮಾಯ್ಶ್ಚರೈಸರ್ ಥರ ಕೂಡ ಇದು ವರ್ಕ್ ಆಗುತ್ತೆ. ಅಂದರೆ ಇದು ಆ್ಯಕ್ಚುಲ್ ಆಗಿ ಇಲ್ಯುಮಿನೇಟಿಂಗ್ ಮಾಯ್ಶ್ಚರೈಸರ್ ಅಂತಲೇ ಹೇಳ್ತಾರೆ. ಅಂದರೆ ಶೈನ್ ಕೊಡುವಂಥ, ಮುಖಕ್ಕೆ ಶೈನಿಂಗ್ ಕೊಡುವಂಥ ಮಾಯ್ಶ್ಚರೈಸರ್ ಅಂತ ಹೇಳ್ತೀವಿ. ಇದು ಕ್ರೀಮ್ ನಿಮಗೆ ಮುಖ ಡೇ ಕ್ರೀಮ್ ಅಲ್ಲ, ಇದು makeup based cream. Day cream ಅಂತಂದರೆ ನಿಮ್ಮ ಸ್ಕಿನ್ ಕೇರ್ ಮಾಡಲಿಕ್ಕೆ, ಸ್ಕಿನ್ಗೆ ನ್ಯಾಚುರಲ್ ಆಗಿರುವಂಥ ವೈಟ್ನಿಂಗ್ ಅಥವಾ ಗ್ಲೋ ಕೊಡಲಿಕ್ಕೆ. ಬಟ್ ಇದು makeup based cream. Skin cream, skin care cream ನಾವು ಡೈಲಿ ಉಪಯೋಗ ಮಾಡುವಂಥದ್ದು, ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ, ಸ್ಕಿನ್ ಸ್ಕಿನ್ನನ್ನು ಹೆಲ್ದಿಯನ್ನಾಗಿಡೋದಕ್ಕೆ. ಮೇಕಪ್ ಬೇಸ್ಡ್ ಕ್ರೀಮ್ಗಳು ನಮ್ಗೆ ಇನ್ಸ್ಟೆಂಟ್ ಗ್ಲೋ ಕೊಡಲಿಕ್ಕೆ, ಎಲ್ಲಾದರೂ ಹೊರಗಡೆ ಹೋಗುವಾಗೆಲ್ಲ ನಾವು ಅಪ್ಲೈ ಮಾಡ್ತೀವಲ್ವ ಅದು. ಸೊ ಇದು makeup based cream. Illuminating moisturiser ಅಂದರೆ ಮಾಯ್ಶ್ಚರೈಸರ್ ಹಾಕಿದರೆ ಸ್ಕಿನ್ ಗ್ಲೋ ಆಗುತ್ತೆ ಅಂತ ನಿಮ್ಗೆ ಗೊತ್ತಲ್ಲ. ಇಲ್ಯುಮಿನೇಟಿಂಗ್ ಮಾಯ್ಶ್ಚರೈಸರ್ ಅಂತಂದರೆ ಶೈನಿಂಗ್ ಕೊಡುವಂಥ ಮಾಯ್ಶ್ಚರೈಸರ್ ಥರ ಇದು ವರ್ಕ್ ಆಗುತ್ತೆ. ಇದರಲ್ಲಿ ಸ್ವಲ್ಪ ಶೈನಿಂಗ್ ಕೊಡುವಂಥ ಪಾರ್ಟಿಕಲ್ಸ್ ಇರುತ್ತೆ, ಅದು ನೀವು ಮುಖಕ್ಕೆ ಹಚ್ಚಿದಾಗ ಶೈನಿಂಗ್ ಕೊಡುತ್ತೆ. ಪ್ರೈಮರ್ ಆಗಿ ಕೂಡ ವರ್ಕ್ ಆಗುತ್ತೆ, ಹೈಲೈಟರ್ ಆಗಿ ಕೂಡ ವರ್ಕ್ ಆಗುತ್ತೆ. ಇದು ಯಾರೆಲ್ಲ ಉಪಯೋಗ ಮಾಡ್ಬೋದು? ಕಾಲೇಜ್ಗೆ ಹೋಗೋರು ಉಪಯೋಗ ಮಾಡ್ಬೋದು, ಆಫೀಸ್ಗೆ ಹೋಗೋರು ಉಪಯೋಗ ಮಾಡ್ಬೋದು. ಹೊರಗಡೆ ನಿಮ್ಗೆ ಏನಾದರೂ ಸಡನ್ನಾಗಿ ಹೋಗಬೇಕು ಅಂತಂದರೆ ಜಾಸ್ತಿ ಮೇಕಪ್ ಮಾಡಲಿಕ್ಕೆ ಟೈಮ್ ಇಲ್ಲ, ಜಾಸ್ತಿ ಮೇಕಪ್ ಮಾಡೋದು ಕೂಡ ಬೇಡ, ಹಾಗೆಯೇ ಕ್ಲಾಸಾಗಿ ಕಾಣಬೇಕು, ತುಂಬಾ ಚೆನ್ನಾಗಿ ಕಾಣಬೇಕು ಅಂತಂದರೆ ಈ ಕ್ರೀಮನ್ನು ಉಪಯೋಗ ಮಾಡ್ಬೋದು.
ಇದನ್ನ ಯಾವ ಥರ ಉಪಯೋಗ ಮಾಡ್ಬೋದು? ನಿಮಗೆ ಬರೇ ನ್ಯಾಚುರಲ್ ಆಗಿರುವಂಥ ಲುಕ್ ಬೇಕು, ನ್ಯಾಚುರಲ್ ಆಗಿರುವಂಥ ಗ್ಲೋಯಿಂಗ್ ಲುಕ್ ಬೇಕು ಅಂತಂದರೆ ನೀವು ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್ ಹಚ್ಚಿ ಆದ ನಂತರ ಈ ಕ್ರೀಮನ್ನು ಹಚ್ಕೋಬೋದು. ಈ ಕ್ರೀಮನ್ನು ಹಚ್ಕೋಬೋದು. ಸ್ವಲ್ಪ ಒಂದು ಡಾಟ್ ಅಷ್ಟು ತಗೊಂಡು ನೀಟಾಗಿ ಮುಖಕ್ಕೆ ಹಚ್ಬಿಟ್ಟು ಬ್ಲೆಂಡ್ ಮಾಡಿ ಬಿಡ್ಬೋದು. ನಿಮಗೆ ಜಸ್ಟ್ ನ್ಯಾಚುರಲ್ ಆಗಿ ಗ್ಲೋಯಿಂಗ್ ಲುಕ್ ಕೊಡುತ್ತೆ. ಇಲ್ಲ ನಿಮಗೆ ಮುಖ ಒಂದು ಸ್ವಲ್ಪ ಬೆಳ್ಳಗೆ ಕಾಣಬೇಕು, ಲೈಟಾಗಿ ಟಚಪ್ ಮಾಡಿದಾಗೆ ಮೇಕಪ್ ಮಾಡಿದಾಗೆ ಲುಕ್ ಇರಬೇಕು ಮತ್ತು ಗ್ಲೋ ಕೂಡ ಇರಬೇಕು ಅಂತಂದರೆ ಏನು ಮಾಡ್ಬೋದು ನೀವು? ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಕಂಪಲ್ಸರಿ. ಅದಾದ ನಂತರ ಲೈಟಾಗಿ ನೀವು ಬಿ ಬಿ ಕ್ರೀಮ್ ಅಥವಾ ಸಿ ಸಿ ಕ್ರೀಮ್ ಏನಾದರೂ ತಗೊತೀರಲ್ವ ಅದು, ಅಥವಾ ಫೌಂಡೇಶನ್ ಸ್ವಲ್ಪ ತಗೊಂಡು ಇದೊಂದು ಡಾಟ್ ತಗೊಂಡು ಆ ಎರಡನ್ನು ಮಿಕ್ಸ್ ಮಾಡಿಕೊಂಡು ಹಚ್ಕೋಬೋದು. ತುಂಬ ಸರಿ ನಾನು ವಿಡಿಯೋ ವ್ಲಾಗ್ಗಳನ್ನು ಮಾಡಿದಾಗ ನಾನು ಫುಲ್ ಟೈ ಫುಲ್ಲಾಗಿ ಫೌಂಡೇಶನ್, ಪ್ರೈಮರ್ ಅಥವಾ ಕಂಪ್ಲೀಟಾಗಿ ನಾನು ಫುಲ್ ಮೇಕಪ್ ಮಾಡ್ಕೊಳ್ಳೋಕೆ ಹೋಗಲ್ಲ. ನಂದು ಯಾವಾಗಲೂ ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್, ಅದಾದ ನಂತರ ಬಿ ಬಿ ಕ್ರೀಮ್ ಜೊತೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡಿ ಹಚ್ಕೊತೇನೆ. ಕರೆಕ್ಟಾಗಿ ಪರ್ಫೆಕ್ಟಾಗಿ ಲೈಟಾಗಿ ಮೇಕಪ್ ಮಾಡಿರುವಂಥ ಲುಕ್ ಇರುತ್ತೆ. ಸೊ ನಿಮಗೆ ಲೈಟಾಗಿ ಮೇಕಪ್ ಮಾಡಿರುವಂಥ ಲುಕ್ ಬೇಕು, ಸ್ವಲ್ಪ ಗ್ಲೋ ಬೇಕು, ವೈಟಾಗಿನೂ ಕಾಣಬೇಕು ಅಂತಂದರೆ ಬಿ ಬಿ ಅಥವಾ ಸಿ ಸಿ ಕ್ರೀಮ್ ಜೊತೆ ಇದನ್ನ ಸ್ವಲ್ಪ ಬ್ಲೆಂಡ್ ಮಾಡಿ ಹಚ್ಕೊಳ್ಳುವಂಥದ್ದು ಸಾಕು. ನಿಮಗೆ ಮೇಕಪ್ ಎಲ್ಲ ಮಾಡಿ ಆದ ನಂತರ ಮುಖ ಹೈಲೈಟ್ ಆಗಬೇಕು ಅಂತಂದರೆ ಇದನ್ನು ಮೇಕಪ್ ಎಲ್ಲ ಮಾಡಿ ಆದ ನಂತರ ಚೀಕ್ ಬೋನ್ಸ್ಗಳಿಗೆ ಇಲ್ಲೆಲ್ಲ ಹಚ್ಕೋಬೋದು. ಲೈಟಾಗಿ ಒಂದು ಡಾಟ್ ತಗೊಂಡು ಇಲ್ಲೆಲ್ಲ ಜಸ್ಟ್ ಈ ಥರ ಹಚ್ಬಿಟ್ಟು ಬಿಡ್ಬೋದು. ಕರೆಕ್ಟಾಗಿ ನೀಟಾಗಿ ಬ್ಲೆಂಡ್ ಆಗುತ್ತೆ, ಯಾಕಂದರೆ ತುಂಬ ಲೈಟ್ ವೇಟ್ ಇರುತ್ತೆ. ಮೂರು ಶೇಡಲ್ಲಿ ಬರುತ್ತೆ, ರೋಸ್, ಅದಾದ ನಂತರ ಸಿಲ್ವರ್, ಮತ್ತೊಂದು ಗೋಲ್ಡನ್. ನೀವು ತುಂಬ ಫೇರ್ ಇದ್ದೀರಾ ಅಂತಂದರೆ ನಿಮಗೆ ಸಿಲ್ವರ್ ಓಕೆ. ನೀವು ಸ್ವಲ್ಪ ಡಸ್ಕಿ ಎಣ್ಣೆ ಗಪ್ಪು ಇದ್ದೀರಾ ಅಂತಂದರೆ ನೀವು ಗೋಲ್ಡನ್ ತಗೋಬೋದು ಅಥವಾ ರೋಸ್ ಕೂಡ ತಗೋಬೋದು. ನಿಮ್ಮ ಸ್ಕಿನ್ ಟೋನಿಗೆ ಯಾವುದು ಅದರ ಪ್ರಕಾರ ನೀವು ಈ ಕಲರನ್ನು ಚೂಸ್ ಮಾಡ್ಬೋದು. ಮೂರೇ ಕಲರ್ ಇರೋದು ಇದರಲ್ಲಿ, ಸಿಲ್ವರ್ ಇದೆ, ಅದಾದ ನಂತರ ಗೋಲ್ಡನ್ ಇದೆ, ಇನ್ನೊಂದು ರೋಸ್ ಇದೆ. ನಿಮ್ಮ ಸ್ಕಿನ್ ಸ್ಕಿನ್ ಟೋನಿಗೆ ಕರೆಕ್ಟಾಗಿರೋಂಥದ್ದನ್ನು ನೀವು ಪರ್ಚೇಸ್ ಮಾಡ್ಬೋದು. ಇದಕ್ಕೆ ಎಷ್ಟಿದೆ ಅಂತಂದರೆ, ಇನ್ನೊಂದು ಏನು ಅಂತಂದರೆ ಇದ್ರದ್ದು ಗ್ಲೋ ಎಲ್ಲಿ ತನಕ ಇರುತ್ತೆ ಅಂತಂದರೆ ಇದರಲ್ಲಿ ನೋಡಿ ಲ್ಯಾಕ್ಮೆ ನೈನ್ ಟು ಫೈವ್ ಅಂತಲೇ ಕೊಟ್ಟಿದ್ದಾರೆ. ನೈನ್ ಟು ಫೈವ್ ಅಂತಂದರೆ ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಬೆಳಿಗ್ಗೆ ಹಚ್ಕೊಂಡ್ರೆ ಸಾಯಂಕಾಲ ತನಕನೂ ನಿಮ್ಮ ಮುಖ ಶೈನಿಂಗ್, ನೀವು ಮುಖ ತೊಳೆದಿಲ್ಲ ಅಂತಂದರೆ ನಿಮ್ಮ ಮುಖ ಶೈನಿಂಗ್ ಆಗ್ತಾ ಇರುತ್ತೆ. ಇದು ನೋಡಿ, ಹೈಲೈಟರ್ ಇನ್ ಮಾಯಿಶ್ಚರೈಸರ್, ಅಂದರೆ ಮಾಯಿಶ್ಚರೈಸರಲ್ಲಿ ಹೈಲೈಟರ್ ಇರುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ಆಲ್ಮೋಸ್ಟ್ ಒಂದು ಆರುನೂರು ರೂಪಾಯಿ ಏನೋ ಇದೆ. ಇದು ಸ್ವಲ್ಪ ದೊಡ್ಡ ಬಾಕ್ಸ್ ಇದು. ಇದು ಅರವತ್ತು ಗ್ರಾಮ, ಮೂವತ್ತು ಗ್ರಾಮ್ ಗ್ರಾಮ್ ಅಂದರೆ ನಿಮಗೆ ಒಂದು ಮುನ್ನೂರು ರೂಪಾಯಿ ಆ ಥರ ಸಿಗ್ಬೋದು. ಇದು ಅರವತ್ತು ಗ್ರಾಮ್, ಅದರಿಂದ ಇದು ಆರುನೂರು ರೂಪಾಯಿಗಿದೆ. ಬಟ್ ನಾನು ಎಚ್ ಎನ್ ಎಚ್ ಎನ್ ಜಿ ಅಂತ ಒಂದು ಕಾಸ್ಮೆಟಿಕ್ಸ್ ಶೋರೂಮ್ ಇದೆಯಲ್ವಾ, ಔಟ್ಲೆಟ್ಸ್ಗಳಿರುತ್ತಲ್ಲ, ಅದರಲ್ಲಿ ನಾನು ರೆಗ್ಯುಲರ್ ಮೆಂಬರ್, ಅದರಿಂದ ನನಗೆ ಅಡಿಷ್ನಲ್ ಡಿಸ್ಕೌಂಟ್ ಸಿಗುತ್ತೆ. ನಾನು ಅಲ್ಲಿ ತಗೊಂಡಿರುವಂಥದ್ದು. ನಿಮಗೆ ಆನ್ಲೈನಲ್ಲಿ ಕೂಡ ಈ ನೈಕಾದಲ್ಲಿ ಅಥವಾ ಫ್ಲಿಪ್ಕಾರ್ಟ್ ಅಥವಾ ಅಮೆಜಾನ್ನಲ್ಲಿ ನಿಮ್ಗೆ ಏನು ಅಂತಂದರೆ ಡಿಸ್ಕೌಂಟಿಗೆ ಸಿಗುತ್ತೆ. ಈಗ ಸೇಲ್ಗಳು ನಡೀತಿದೆ, ಡಿಸ್ಕೌಂಟ್ಗೆ ಸಿಗುತ್ತೆ. ನಿಮಗೆ ಇದ್ರದ್ದು ಲಿಂಕ್ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ಅದರ ಜೊತೆಗೆ ನಂದೊಂದು ಸ್ಟೋರ್ ಇದೆ, ಅಂದರೆ ಅಮೆಝಾನ್ದು ಸ್ಟೋರ್ ಇದೆ. ತುಂಬ ಜನ ಕೇಳ್ತಾ ಇರ್ತಾರೆ, ಮೇಡಮ್ ನೀವು ಹಾಕುವಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳದ್ದು ಅಥವಾ ನೀವು ರೆಕಮೆಂಡ್ ಮಾಡುವಂಥ ಪ್ರಾಡಕ್ಟ್ಗಳದ್ದು ಲಿಂಕ್ ಕೊಡಿ ಅಂತ. ಎಲ್ಲ ಲಿಂಕನ್ನು ನಾನು ಒಂದೇ ವಿಡಿಯೋದಲ್ಲಿ ಹಾಕಿದರೆ ನನಗೂ ಅದು ಪ್ರಾಬ್ಲಮ್ ಆಗುತ್ತೆ, ಆ ಥರ ಮಾಡೋಕ್ಕೂ ಆಗಲ್ಲ. ನಾನು ಅದಕ್ಕೆ ಏನು ಮಾಡಿದ್ದೇನೆ, ಒಂದು ಸ್ಟೋರ್ ಕ್ರಿಯೇಟ್ ಮಾಡಿದ್ದೇನೆ. ಅದರಲ್ಲಿ ನಾನು ಉಪಯೋಗ ಮಾಡುವಂಥ ಎಲ್ಲ ಪ್ರಾಡಕ್ಟ್ಗಳದ್ದು ಲಿಕ್ಸ್ ಲಿಸ್ಟ್ ಮಾಡಿದ್ದೇನೆ. ಅದನ್ನ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ನಾನು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಮಾಡಿರ್ತೇನೆ, ಅಂದರೆ ಅದರ ಲಿಂಕ್ ಹಾಕಿರ್ತೇನೆ. ಅಲ್ಲಿ ಕ್ಲಿಕ್ ಮಾಡಿದರೆ ನೀವು ಎಲ್ಲ ಪ್ರಾಡಕ್ಟ್ಗಳನ್ನು ನೋಡ್ಬೋದು. ನಾನು ಉಪಯೋಗ ಮಾಡುವಂಥ, ನಾನು ರೆಕಮೆಂಡ್ ಮಾಡುವಂಥ ಬೆಸ್ಟ್ ಪ್ರಾಡಕ್ಟ್ಗಳದ್ದು ಲಿಂಕ್ಸ್ ಇದೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಇದು ಅಥವಾ ನೀವು ನಾರ್ಮಲ್ ಆಗಿ ನಿಮ್ಮ ಹತ್ತಿರದಲ್ಲಿರುವಂಥ ಕಾಸ್ಮೆಟಿಕ್ಸ್ ಅಂಗಡಿಗಳ ಅಂಗಡಿಗಳಿಂದಲೂ ಪರ್ಚೇಸ್ ಮಾಡ್ಬೋದು. ಸಖತ್ತಾಗಿರುವಂಥ ಒಂದು ಕ್ರೀಮ್. ಈ ಒಂದು ಕ್ರೀಮನ್ನು ನೀವು ಇಟ್ಕೊಳ್ಳಿ, ನಿಮಗೆ ಇದರಿಂದ ಮಲ್ಟಿಪಲ್ ಬೆನಿಫಿಟ್ಸ್ ಇದೆ. ಜಾಸ್ತಿ ಮೇಕಪ್ ಮಾಡದೆ ನೀವು ಗ್ಲೋ ಆಗಿ ಕಾಣಬೇಕು, ಸೂಪರಾಗಿ ಕಾಣಬೇಕು ಅಂತಂದರೆ ಈ ಒಂದು ಕ್ರೀಮನ್ನು ಆರಾಮ್ಸೆ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಲೋಷನ್ ಹಚ್ಚಿದ ನಂತರ ನೀವು ಹಚ್ಕೋಬೋದು. ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್ ಯಾಕೆ ಹಚ್ಚಬೇಕು ಅಂತ ನಾನು ತುಂಬ ವೀಡಿಯೋಗಳಲ್ಲಿ ನೋಡಿದ್ದೇನೆ, ಹಾಕಿದ್ದೇನೆ. ಆ ವಿಡಿಯೋಗಳನ್ನು ಬೇಕಾದರೂ ಲಿಂಕ್ ಮಾಡಿರ್ತೇನೆ, ಅಥವಾ ನೀವು Ammis Cookery ಬ್ಯೂಟಿ ಟಿಪ್ಸ್ ಅಂತ ಟೈಪ್ ಮಾಡಿದರೆ ಅದರಲ್ಲಿ ಎಲ್ಲ ವೀಡಿಯೋಸ್ಗಳು ಬರುತ್ತೆ, ನೀವು ಆ ವಿಡಿಯೋಗಳನ್ನು ನೋಡ್ಬೋದು. ನಿಮ್ಗೆ ಏನಾದರೂ ಸ್ಪೆಷಲ್ ರಿಕ್ವೈರ್ಮೆಂಟ್ ಇದ್ದರೆ, ಕ್ವಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ನಿಮ್ದು ಏನಾದರೂ ಪ್ರಶ್ನೆಗಳಿದ್ದರೆ ಅದಕ್ಕೆ ಕೂಡ ಉತ್ತರ ಮಾಡುವಂಥ, ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರ ಮಾಡುವಂಥ ಉತ್ತರ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಹಾಗೆಯೇ ನಾನು ಇದೇ ಥರ ವೀಡಿಯೋಗಳನ್ನು ಮಾಡಬೇಕು ಅಂತಂದರೆ ನನ್ನ ವೀಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಯಾಕಂತಂದರೆ ನನಗೆ ಪ್ರೋತ್ಸಾಹ ಸಿಕ್ಕಾಗುತ್ತೆ. ಸೊ ಎಲ್ಲದೂ ಹೇಳಿದ್ದೇನೆ. ಇನ್ನೂ ಒಂದು ಹೇಳೋದಕ್ಕೆ ನಾನು ಮರೆತೆ, ನೀವು ಯಾವುದೇ ಕ್ರೀಮ್, ಯಾವುದೇ ಕಾಸ್ಮೆಟಿಕ್ಸ್ ನಾನು ರೆಕಮೆಂಡ್ ಮಾಡುವಂಥದ್ದನ್ನು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಫೀಡ್ಬ್ಯಾಕನ್ನು ಚೆಕ್ ಮಾಡ್ಕೊಳ್ಳಿ. ನಿಮಗೆ ಸೂಟ್ ಆಗುತ್ತೆ ಅಂತಂದರೆ ಮಾತ್ರ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಆಲ್ ಟೈಪ್ ಆಫ್ ಸ್ಕಿನ್ಗೂ ಸೂಟ್ ಆಗುತ್ತೆ, ನಾನು ಅದನ್ನ ಹೇಳೋಕ್ಕೂ ಮರೆತೆ. ಯಾಕಂತಂದರೆ ಕೆಲವೊಂದು ಸ್ಕಿನ್ ಟೈಪ್ ಅವ್ರಿಗೆ ಬೇರೆ ಬೇರೆ ಥರದ್ದು ಕ್ರೀಮ್ ಇರುತ್ತೆ. ಇದು ಜನರಲ್ ಕ್ರೀಮ್, ಎಲ್ಲ ಸ್ಕಿನ್ ಟೈಪ್ ಅವರಿಗೂ ಸೂಟ್ ಆಗುತ್ತೆ. ಆದರೂ ಏನಕ್ಕೂ ನೀವು ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಏನಾದರೂ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ, ಯಾವುದೇ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್, ಯಾವುದೇ ಬ್ಯೂಟಿ ಪ್ರಾಡಕ್ಟ್ಸನ್ನು ಫಸ್ಟ್ ಟೈಮ್ ನೀವು ಯೂಸ್ ಮಾಡ್ತೀರಾ ಅಂತಂದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಕಂಪಲ್ಸರಿಯಾಗಿ. ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಕೈಗೆ ಸ್ವಲ್ಪ ಹಚ್ಕೊಂಡು ಒಂದು ಅರ್ಧ ಗಂಟೆ ಒಂದಿನ ಬಿಟ್ಟು ನೆಕ್ಸ್ಟ್ ಡೇ ಮುಖಕ್ಕೆ ಟ್ರೈ ಮಾಡಿ. ನಿಮ್ಗೆ ಏನೂ ರ್ಯಾಷಸ್ ಆಗಿಲ್ಲ, ಇರಿಟೇಷನ್ ಆಗಿಲ್ಲ ಅಂತಂದರೆ ಬೆಸ್ಟ್ ಟು ಯೂಸ್. ಏನಾದರೂ ಇಚ್ಚಿಂಗ್ ಏನಾದರೂ ಸ್ಟಾರ್ಟ್ ಆಯಿತು ಅಂತಂದರೆ ನೀವು ಮತ್ತೆ ಮುಖಕ್ಕೆ ಹಚ್ಕೊಳ್ಳೋಕೆ ಹೋಗಬೇಡಿ. ಪರ್ಚೇಸ್ ಮಾಡೋಕೆ ನೋಡಿಕೊಂಡು ಜೆನ್ಯೂನ್ ಲಿಂಕ್ ಅಥವಾ ಜೆನ್ಯೂನ್ ಪ್ರಾಡಕ್ಟ್ ಅಂತಂದರೆ ಮಾತ್ರ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಿಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇದನ್ನ ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ಹೇಳಿದ್ದೇನೆ, ಎಲ್ಲಿ ಬೈ ಮಾಡ್ಬೋದು ಅಂತ ಕೂಡ ಹೇಳಿದ್ದೇನೆ, ಆಲ್ಮೋಸ್ಟ್ ಇದ್ರ ಬಗ್ಗೆ ಎಲ್ಲದೂ ಹೇಳಿದ್ದೇನೆ. ಇನ್ನೇನು ಬಾಕಿ ಇಲ್ಲ ಅಂತ ಅಂದ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಿಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ರೀ.